ರಕ್ಷಿತ್ ಅವರೇ, ಬಿಗ್ ಬಾಸ್ ಅಂದ್ರೆ ಏನು?
ಒಂದು life the challenge.
Social media influencer ಆಗಿರುವ ರಕ್ಷಿತಾ ಶೆಟ್ಟಿ ತಮ್ಮ ವಿಭಿನ್ನ ಶೈಲಿಯ ಮಾತಿನಿಂದ ಎಲ್ಲರ ಗಮನವನ್ನು ಸೆಳೀತಾ ಇದ್ದಾರೆ. ಮೂಲತಃ ಇವರು ಉಡುಪಿಯವರು. ರಕ್ಷಿತಾ ತುಳು, ಕನ್ನಡ ಮತ್ತು ಹಿಂದಿ ಮಿಶ್ರಿತ ಮಾತಿನಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ರು. ಬಹಳ ಕನ್ಫ್ಯೂಸ್ ಆಗಿ ಮಾತನಾಡುವ ಆಕೆಯ ಮಾತಿಗೆ ಸುದೀಪ್ ಅವರು ಕಕ್ಕಾಬಿಕ್ಕಿಯಾಗಿದ್ದಾರೆ. ಅದನ್ನೇ ಇವತ್ತಿನ ಪ್ರೋಮೋದಲ್ಲಿ ಹೈಲೈಟ್ ಮಾಡಲಾಗಿದೆ.
ಬಿಗ್ ಬಾಸ್ ಪ್ರಮೋಟ್ ಮಾಡಿ ಅಂದ್ರೆ ಏನ್ ಮಾಡಿರ್ತಾ ಇದ್ರಿ?
ಒಂದು ಕಂಟೆಸ್ಟೆಂಟ್ ಅಲ್ಲಿ ಎಂತ ಉಂಟು, ಸೆಕೆಂಡ್ ಕಂಟೆಸ್ಟೆಂಟ್ ಅಲ್ಲಿ ಇರಲ್ಲ. ಹೌದು, ಒಂದು ಜನಲ್ಲಿ ಎಂತ ಉಂಟು ಅವರ ಹತ್ರ ಇಲ್ಲ, ಅವರ ಹತ್ರ ಎಂತ ಉಂಟು.
ಬಿಗ್ ಬಾಸ್ನ ಪ್ರಮೋಟ್ ಮಾಡಿ ಅಂದರೆ ಹೇಗೆ ಮಾಡ್ತೀರಾ ಎಂದಾಗ ಕ್ಯಾಮರಾ ಮುಂದೆ ನಿಂತು ಒಂದು ಕಂಟೆಸ್ಟೆಂಟ್ನಲ್ಲಿ ಎಂತ ಉಂಟು ಸೆಕೆಂಡ್ ಕಂಟೆಸ್ಟೆಂಟ್ನಲ್ಲಿ ಇರಲ್ಲ, ಮೋಷನ್ಸ್ ಎಮೋಷನ್ಸ್ ಅಂತೆಲ್ಲ ತಮ್ಮದೇ ಧಾಟಿಯಲ್ಲಿ ಮಾತನಾಡಿದ್ದಾರೆ. ರಕ್ಷಿತಾ ಶೆಟ್ಟಿ ಮಾತು ಕೇಳಿ ಎಲ್ಲರೂ ಬಿದ್ದು ಬಿದ್ದು ನಕ್ಕಿದ್ದಾರೆ. ರಾತ್ರಿ ವೀಕ್ಷಕರಿಗೂ ಭರ್ಜರಿ ಮನರಂಜನೆ ಕಾದಿದೆ.
ಎಮೋಷನ್ಸ್,
ಮೋಷನ್ಸ್, ಇಮೋಷನ್ಸ್?
ರೀಸನ್ಸ್ ಹೇಳಲಿಕ್ಕೆ ಅದೇ ಇಲ್ಲ.